Colors ಕನ್ನಡದಲ್ಲಿ ಇನ್ನೇನು ಮುಂದಿನ ಮೂರು ದಿನಗಳಲ್ಲಿ bigg boss ಮುಕ್ತಾಯವಾಗಲಿದ್ದು, bigg boss grand finale ಮುಗಿಯುತ್ತಿದ್ದಂತೆ ಹೊಸ ಸೀರಿಯಲ್ ವಧು ಪ್ರಸಾರವಾಗಲಿದೆ. ಈಗಾಗಲೇ ಮೊದಲ ಪ್ರೊಮೋ ಮೂಲಕ ನಾಯಕಿಯನ್ನು ಪರಿಚಯಿಸಿದ್ದ colors kannada ವಾಹಿನಿ ಕತೆ ಏನು ಎಂಬುದನ್ನು, ನಾಯಕಿ ಯಾರು ಎಂಬ ಇತ್ಯಾದಿ ವಿವರವನ್ನು ನೀಡಿತ್ತು. ಇದೀಗ ಮತ್ತೆ ಹೊಸ ಪ್ರೊಮೋ ಬಿಡುಗಡೆ ಮಾಡುವ ಮೂಲಕ ವಧು ಸೀರಿಯಲ್ನಲ್ಲಿ ಬೇರೆ ಯಾರೆಲ್ಲ ನಟಿಸಿದ್ದಾರೆ ಎಂಬುದನ್ನು ಸಹ ರಿವೀಲ್ ಮಾಡಿದ್ದಾರೆ. ತುಂಬ ಕುಟುಂಬದಿಂದ ಬಂದ ವಧುಗೆ ಮನೆಯಲ್ಲಿ ಮದುವೆ ಮಾಡುವ ಮಾತುಕತೆ ನಡೆಯುತ್ತಿದೆ. ವಧು ಹುಡುಗ ಹೇಗಿರಬೇಕು, ಸ್ಮಾರ್ಟ್ ಆಗಿರಬೇಕು, ಒಳ್ಳೆ ಕೆಲಸದಲ್ಲಿ ಇರಬೇಕು, ಬಿಸ್ನೆಸ್ ಮೆನ್ ಆಗಿದ್ದರೂ ಒಳ್ಳೆಯದು ಎಂಬುದು ಮನೆಯವರ ಅಭಿಪ್ರಾಯ. ಅವರು ಹೇಗೆ ಹೇಗಾದರೂ ಇರಲಿ, ಮೀಸೆ ಮಾತ್ರ ನಮ್ಮಪ್ಪನ ಥರ ಇರಲಿ ಅನ್ನೋದು ಕಿರಿ ಮಗಳ ಆಸೆ. ಮೀಸೆ ಇಲ್ದಿದ್ರೂ ಪರವಾಗಿಲ್ಲ, ಅಮ್ಮ ಅಂದರೆ ತುಂಬ ಇಷ್ಟ, ಅಂತ ಹುಡುಗ ಸಿಕ್ಕರೆ ಹೆಂಡತಿಯನ್ನು ತಾಯಿ ಥರ ನೋಡ್ಕೋತಾನೆ ಎಂಬುದು ಅಮ್ಮನ ಪಾತ್ರಧಾರಿಯಾದ sudhabelavadiಯವರ ಮಾತು. ಅಲ್ಲಿಗೆ ಕಥಾನಾಯಕನ ಜೊತೆಗೆ ಆದ ಅದೇ ಹೀರೋನ ಅಮ್ಮನ ಪಾತ್ರವೂ ಸಹ ರಿವೀಲ್ ಆಗುತ್ತೆ. ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳುವ ಹುಡುಗ ಹೆಂಡತಿಯನ್ನು ಸಹ ಚೆನ್ನಾಗಿ ನೋಡ್ಕೋತಾನೆ ಅನ್ನೋದು ವಧು ತಾಯಿಯ ನಂಬಿಕೆ. ಅಷ್ಟೊತ್ತಿಗೆ ಈ ಸುಂದರ ಕತೆಗೆ ವಿಲನ್ ಸಹ ಬೇಕಲ್ವೇ? ಹೀರೋನ ಹೆಂಡತಿಯೇ ವಧು ಸೀರಿಯಲ್ನ ವಿಲನ್. ಇವರಿಬ್ಬರ ಡಿವೋರ್ಸ್ ಕೇಸ್ ವಧು ಮನೆ ಬಾಗಿಲಿಗೆ ಬರುತ್ತದೆ. ಹೀಗೆ ಒಂದು ಸಣ್ಣ ಟ್ವಿಸ್ಟ್ ಮೂಲಕವೇ ಪ್ರೋಮೋ ಕಾಣಿಸಿದೆ. ಹಾಗಾದರೆ ಈ ಪ್ರೋಮೋದಲ್ಲಿ ಯಾರೆಲ್ಲ ನಟಿಸಿದ್ದಾರೆ, ಇವರ ಹಿಂದಿನ ಸೀರಿಯಲ್ ಸಿನಿಮಾಗಳು? ವಧು ಸೀರಿಯಲ್ನಲ್ಲಿ ಶೀರ್ಷಿಕೆ ಪಾತ್ರ ನಿಭಾಯಿಸುತ್ತಿರುವುದು durgashree ಎಸ್. ಮೂಲತಃ ಬೆಂಗಳೂರಿನ ಜಕ್ಕೂರಿನವರಾದ durgashree ಕನ್ನಡದ ಜತೆಗೆ ಬೇರೆ ಬೇರೆ ಭಾಷೆಯ ಸೀರಿಯಲ್ಗಳಲ್ಲಿಯೂ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಈಗ ಮತ್ತೆ ತವರಿನತ್ತ ಮುಖ ಮಾಡಿದ್ದಾರೆ. ಈ ಹಿಂದೆ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ನೇತ್ರಾವತಿ ಧಾರಾವಾಹಿಯಲ್ಲಿ ನಟಿಸಿದ್ದರು. ಬಳಿಕ ಜೀ ತೆಲುಗುನಲ್ಲಿ ವೈಷ್ಣವಿ ಧಾರಾವಾಹಿಯಲ್ಲೂ ಸಹ ನಟಿಸಿ ತೆಲುಗಿನ ಸ್ಟಾರ್ ಮಾ ವಾಹಿನಿಯಲ್ಲಿ ಮಧುರನಗರಿಲೋ ಸೀರಿಯಲ್ನಲ್ಲಿಯೂ ಸಹ ಬಣ್ಣ ಹಚ್ಚಿದ್ದಾರೆ. ಜೆಮಿನಿ ಟಿವಿಯಲ್ಲಿ ಪ್ರಸಾರವಾದ ಅರ್ಧಾಂಗಿ ಮೂಲಕ ಜನಪ್ರಿಯತೆ ಗಿಟ್ಟಿಸಿಕೊಂಡ durgashree ಈಗ ಕನ್ನಡ ಕಿರುತೆರೆಗೆ ಮರಳಿದ್ದಾರೆ. ನಾಯಕನಾಗಿ abhishek ಶ್ರೀಕಾಂತ್ ನಟಿಸುತ್ತಿದ್ದಾರೆ. ಈ ಹಿಂದೆ ಕಿರುತೆರೆ ಜೊತೆಗೆ ಸಿನಿಮಾಗಳಲ್ಲಿಯೂ ನಟಿಸಿದ ಅನುಭವ ಇವರಿಗಿದೆ. ಲಕ್ಷಣ ಸೀರಿಯಲ್ನಲ್ಲಿಯೂ ಸಹ ನಟಿಸಿ ಮನೆ ಮಾತಾಗಿದ್ದರು abhishek. ಇದರ ಜೊತೆಗೆ ಸತ್ಯ ಹರಿಶ್ಚಂದ್ರ, ಪೂರ್ವಾಪರ, ಡಾಲಿ ಧನಂಜಯ್ ಜೊತೆಗಿನ ಕೋಟಿ ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ ಇವರು. ಅದೇ ರೀತಿ ವಧು ಸೀರಿಯಲ್ನಲ್ಲಿ ನಾಯಕನ ಹೆಂಡತಿಯಾಗಿ ಸೋನಿ ಮಲೇವಾ ನಟಿಸುತ್ತಿದ್ದಾರೆ. ಈ ಹಿಂದೆ ಗಟ್ಟಿಮೇಳ, ಮುದ್ದುಮಣಿಗಳು ಧಾರಾವಾಹಿಗಳಲ್ಲಿಯೂ ಸಹ ಸೋನಿ ಮಲೈವಾ ನಟಿಸಿದ್ದರು. ಅದೇ ರೀತಿ ಕಥಾನಾಯಕನ ತಾಯಿ ಪಾತ್ರದಲ್ಲಿ vinaya prasad ಕಾಣಿಸಿಕೊಂಡಿದ್ದಾರೆ. ಟಿ ಎನ್ ಸೀತಾರಾಮ್ ಅವರು ಸಹ ಕೋರ್ಟ್ ಅಂಗಳಕ್ಕೆ ಮತ್ತೆ ಆಗಮಿಸುತ್ತಿದ್ದು, ಅವರಿಗಿಲ್ಲಿ ನ್ಯಾಯವಾದಿಯ ಪಾತ್ರವನ್ನು ನೀಡಲಾಗಿದೆ. ಹಾಗೆಯೇ ವಧು ಸೀರಿಯಲ್ ಅನ್ನು ಈ ಹಿಂದಿನ colors kannadaದ ಬಿಸ್ನೆಸ್ ಹೆಡ್ ಆಗಿದ್ದ parameshwargundkal ಅವರು ನಿರ್ದೇಶನ ಮಾಡುತ್ತಿದ್ದು, ನಟ, ನಿರ್ದೇಶಕ, ನಿರ್ಮಾಪಕ dileepraj ದಂಪತಿ ವಧು ಸೀರಿಯಲ್ಗೆ ಬಂಡವಾಳ ಹೂಡುತ್ತಿದ್ದಾರೆ ಎಂಬ ಮಾಹಿತಿ ಇದೆ. ಇನ್ನೇನು ಶೀಘ್ರದಲ್ಲಿಯೇ ಈ ಸೀರಿಯಲ್ ಪ್ರಸಾರ ಶುರುವಾಗಲಿದೆ. ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.